ಏಪೋರ ಅದನ್ನೋ ಹ್ಮ್ ಏನ್ ನನ್ನ ಹೆಚ್ಚಾಟ ಅಂತ ಮಾಡ್ಕೊಂಡ್ರನು ನೀವು ನಮ್ದೆಲ್ಲ ಮುಗ್ದೋಯ್ತಲ್ಲ ನಿಮಗೆ ಒಂದ ಜಾತಿ ಹುಳಸಿ ನಿಟ್ಟಿ ಓಣಾ ಹುಳಸಣ್ಣ ಏನು ನಾನು ಇದ್ದೆ ಒಬ್ಬ ಹಾ ನೀವಿತ್ತವರು ಹೌದ ಅಲ್ಲ ಹಾ ಅಂದ್ರೆ ನನಗೆ ಕುಣಿಸಬೇಕು ನನ್ನ ಕಣ್ಮಿ ಮಾಡಿಸಬೇಕು ಅಂತ ನೀವು ಪ್ರಯತ್ನ ಮಾಡಕತ್ತಿರೆ ಹಾ ನಾವು ಹಾಗೆಲ್ಲ ಸೋಲೋ ಮಕ್ಕಳಲ್ರೇ ಅಪ್ಪರ ಹಾ ನೀವು ಎಷ್ಟರಲ್ಲೇ ಮುಗಿಸಿ ನನ್ನನ್ನ ನಾನು ಕೇಳ್ತೀ ಹಾ

ಇದು ಎಲಗೈ ಕಡೆ ಬಲಗೈ ಕಡೆ ಹಾಂ ಹಾಂ ಅಲ್ಲಿ ನಿಂತ್ಕೊಂಡು ಮತ್ತೊಂದು ಕೂ ಹಾಕ್ರೆ ಹಾಂ ಮತ್ತು ಎಲ್ಲಿ ಮಟ ಹೋಗ್ತಾಯಿತ್ತು ನೋಡ್ರಿ ಹಾಂ ಅಲ್ಲಿ ಹೋಗ್ರಿ ಹಾಂ ಆಮೇಲೆ ನಿಮ್ಮ ಬಲಗೈ ಕಡೆ ರೀ ನಂದಲ್ಲ ನಿಂದು ಬಲಗೈ ಕಡೆ ಅಲ್ಲ ಬಲಗೈ ಕಡಿ ಹಾಂ ಹಾಗೆ ಆಮೇಲೆ ಮತ್ತೊಂದು ಕೂ ಹಾಕ್ರೆ ಹಾಂ ಮತ್ತು ಎಲ್ಲಿ ಮಠ ಹೋಗ್ತಾಯಿತ್ತು ನೋಡಿರಿ ಹಾಂ ಅಲ್ಲಿ ಹೋಗಿ ನಿಂದ ನಿಮ್ಮ ತಲೆ ಕಡೆ ಇರ್ರಿ ತಲೆ ಕಡೆ ತಲೆ ಕಡೆ ಹಾಂ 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 ಹ ನನ್ನ ಹೆಸರ ಕಾಳ ಅಂತದ್ರಿ ನಾವು ರೀ ಪುರಿಮೇಶ್ವರ್ ಅದೇ ಕೆಂಚ ಚೌರ ಇವ್ರನ್ನೆಲ್ಲ ಕರ್ಕೊಂಡುಮೇಶ್ ಅಂತ ಬಂದ್ರಿ ಹೌದಾ ಇವತ್ತೊಂದು ಹವಾಮಾನ ಅಂತ್ರಿ ಹವಾಮಾನ ಮಳೆ ಅದಲ್ರಿ ಹವಾಮಾನ ನಮ್ ಗೌಡ್ರ ನನ್ನ ಕರೆದ್ರಿ ಹೇ ಕಾಳ್ಯಾ ನಿನಗೆ ಮಾನ ಮರವಾದಿ ಏನಾದ್ರು ಐತೆ ನಮ್ಮ ಗೌಡ್ರು ಹಾಕ್ಯಂಡ ಹಾಂ ಇನ್ನು ಭಾಳ ದಿವಸ ಇಲ್ಲ ಹಾಂ ಇನ್ನು ಕೆಳಗ ದಿವ್ಸದಾಗ ಹಾಂ ನಮ್ಮೂರ ಜಾತ್ರೆ ಬರ್ತೈತಿ ಹಾಂ ವಾದಮುರ್ಸ ಜಟಕಪ್ಪನ ಜಾತ್ರೆಗೆ ಹಾಂ ನಮ್ಮ ಕೆಳಗ್ಲಿಕ್ಕೆ ಏರಿಯವ್ರು ಹಾಂ ಯಶ್ಗಾನ ಮಾಡಾರ ಯಕ್ಷಗಾನ ಹಾಂ ಯಶಗಾನ ಹಾಂ ಮಾಡಾರ ಹಾಂ ನೀವು ನಮ್ಮ ಮರ್ಯಾದೆ ಇಡ್ಬೇಕಾ ಹಾಂ ನೀವು ಯಶಗಾನ ಮಾಡ್ಬೇಕು ಅಂತ ಹೇಳ್ರಿ ಹಾಂ ವಾದಮುರ್ದವ್ರು ಯಾವ ಯಾವ ಪ್ರಸಂಗ ಮಾಡ್ಬೇಕು ಅಂದ್ರೆ ಯಾವುದು ಇದು ಲಂಗ ಲಂಗಾದಹನ ದಹನ ಲಂಗಾದ ಹಣ ಲಂಕಾದಹನ ಹ್ಮ್ ಬರೆಯೋದಲ್ರಿ ಹ ಏನ್ ಮಾಡೋರಿ ಗೊತ್ತೇನ್ರಿ ವಿಶೇಷ ಆಕರ್ಷಣಿ ವಿಶೇಷ ಆಕರ್ಷಣೆ ಅಂದ್ರ ಹನುಮಂತಪ್ಪ ಮೇಲಿಂದ ಶೂನ್ಯ ಕೆಳಗ ಬದೇನ್ ಮಾಡರ ರಂಗಸ್ಥಳದ ಮಧ್ಯದಾಗ ಒಂದು ಗಡಗಡಿ ಆಗ್ತದ ಹಾಂ ಆಮೇಲೆ ಹಿಂದಗಡೆ ಒಂದು ಗಡಗಡಿ ಹಾಕ್ರಿ ಹಾಂ ಈಗ ಹನುಮಂತಪ್ಪ ಮಾಡೋ ಫ್ರಂಟ್ಕ ಹಾಂ ಹಗ್ಗ ಬಿಗುದೆ ಹಾಂ ಹಾಂ ಗಡ್ಗಡಿಯಿಂದ ಹಂಗೆ ತಪ್ಪು ನಮ್ಮ ಮ್ಯಾಲ ಇದಾವೆ ನಾವು ಹಗ್ಗ ನಿಧಾನ ಬಿಡ್ಬೋಕ್ ರೀ ಹಾಂ ಹನುಮಂತಪ್ಪ ಮ್ಯಾಲಿಂದ ಕೇಳ್ಕೊಂಡ್ಬೇಕ್ ರೀ ಹಾಂ ಇದಾವನು ಮಾಡ್ಕೊಂಡು ಹಾಂ ಅದೇನು ಆತ ಬರ್ತಂದ್ರೆ ಬನ್ರಿ ಈ ಎಸ್ ಕಂತಾಗ ಮೃದಂಡಿ ಬರ್ತಾನೆ ರೀ ಮೃದಂಡ ಹಾಂ ಹಾಂ ಅವನಿಗೆ ಪಂಚಗಜ್ಜಾಯ ತಿಂದು ಚಟಿಯಲ್ಲಿ ರೀ ಹಜ್ಗಜ್ಜಾಯ ತಿನ್ನೋದು ಹಾಂ ಆ ಗಣಪತಿ ಪೂಜೆ ಮಾಡ್ತಿರ ನೋಡ್ರಿ ಮಾಡುವಾಗ ಬೆಲ್ಲ ಹಾಕಿ ಅವಲಕ್ಕಿ ಕೇಳಿಸಿ ಪಂಚಕಾಯಿ ನೀವ್ ಅಷ್ಟ್ ಹೊತ್ತಿ ಮುಳದಂಗಡಿ ಇಡೋದ್ ಒಂದ್ ಮುಕ್ತಿ ಒಂದು ಒಂದ್ಸಲ ಏನಂತ ಕೇಳದ್ರ ಇವ ಹೋಗಿ ಪಂಚಕಜ್ಜಾಯ ತಕ್ಕೊಂಡು ಬಾಯಿಲ್ ಹಾಕೊಳಗೆ ಪದ್ಯ ಬಂದ್ ಹೋಗ್ರಿ ಪದ್ಯ ಬಂದಾಗ ಏನ್ ರೀ ಮೊದ್ಲೇ ಬಾರ್ಸ್ಬೇ ಮೊದ್ಲೇ ಬಾರ್ಸ್ಬೋಲ್ರಿ ತೆಗ್ದ ಪಂಚಕ ಜಾಯ ಅಲ್ಲ ಹೋಗುದಂದ್ರ ಬಂದು ಬರ್ಸಾಕ ಅದೇ ಪಂಚ ಕಜ್ಜಾಯ ಪಕ್ಕದಲ್ಲಿ ಹಗ್ಗ ಇಟ್ಕೊಂಡು ನಿಂತಾಳೆ ಬೆಲ್ಲ ಹಾಕಿದ ಪಂಚ ಕಜ್ಜಾಯ ಅಲ್ಲೇನ್ರಿ ಒಳ್ಳೆ ಇಳುವೆ ಮಂತ್ರ ಬಂದಿತ್ತು ಈ ಭಾಗವತಪ್ಪ ಹಾರಿದನು ಹನುಮಂತ ಹೇಳುವಾಗ ಈ ಹಗ್ಗ ಹಿಡ್ಕೊಂಡವನ ಕಾಲಿಗ ಒಂದು ನಾಕಾರ ಇರ್ಬೇಕು ತಿಂತ್ರಿ ಅಪ್ಪ ಇವು ಹಗ್ಗ ಬಿಡ್ತಾನ ಕಾಲು ಹುಡ್ಕೊಂತಾನ ಎರಡು ಹಗ್ಗ ಬಿಟ್ಟು ಹಿಂಗ್ ಮಾಡ್ತಾನೆ ಯಾರಿದ್ದ ಹನುಮಂತಪ್ಪ ಹಕ್ಕಿ ಕಾಯಿ ಬಿದ್ದ ಭಾಗವತಪ್ಪ ಒಂದು ಖುಷಿಯಾತಂದ್ರಿ ಎಷ್ಟ್ರಿ ಯಾವ್ದಾಗ ಬಂದ್ರಿ ಹನುಮಂತಪ್ಪ ಭಾಗವತಪ್ಪ ಮತ್ತು ಹುಮ್ಮಸ್ನಾಗ ಹಾರಿದನು ಹನುಮಂತ ಹಾರಿದನು ಹನುಮಂತ ಈ ಬಿದ್ದವನ ಮುಸ ಬಣ್ಣ ಹಚ್ಚಿದ್ ಬ್ಯಾಡ್ರಿ ಪ್ರೀತಿ ಮೇಲೆ ಅವನು ಮುಸುಡು ಹನುಮಂತ ಆಗೈತಿ ಅವನಿಗೆ ಬಿದ್ದು ಉರಿ ಬೇರೆ ಭಾಗವತಪ್ಪ ಹಾರಿದನು ಹೇಳೋದು ಇವನಿಗೆ ಸಿಟ್ಟು ತಡ್ಕೊಳಕ್ ಆಗ್ಲಿಲ್ಲರಿ ಹಿಂದೆ ಏ ತಿರುಗ ನಿನ್ನ ಹಾರಿದನು ಹನುಮಂತಕ್ಕೆ ಬೆಂಕಿ ಮೇಲೆ ಹಕ್ಕ ಬಿಟ್ಟು ಬರ್ಲಿಕ್ಕೆ ಅದೊಂದು ಘಟನೆ ಮಾಡಿ ಮುನ್ನಿಸಿದ್ರೆ ಅದಾತ ಆಮೇಲೆ ಹನುಮಂತಪ್ಪ ಮಾಡಿದವನು ಬಂದ್ರಿ ಆಮೇಲೆ ಅವನು இது ரவணன் ஆஸ்தா பார்த்தானா ஏகமா இவணன் நினை ஏனோ தோஸ திந்தெட்டு வாச நீ ಬಾಗೋತ್ತಪ್ಪ ಗಾ ಆ ಹುಡುಗ ಬಾಗೋತ್ತಪ್ಪ ಗಾ ಮೂಕಕ್ಕೆ ಬಾಯಿ ಬಿಟ್ಟು ಬಾಯಿ ಒಳಗೆ ಹೋಗ್ತಾನೆ ಹ್ಮ್ ಏನ್ ಮಾಡ್ಬಹುದು ಹ ಬಾಗೋತ್ತಪ್ಪ ಸಿಟ್ಟು ಬಂತು ಹ ಬಾಯಿ ಬಿಟ್ಟು ಕೇಳಕಾಗ್ತ ತಿಳ್ರಿ ಹ ಹಾಗೆ ತಿಳ್ರಿ ಹ ಮೊರನೇದ ಪುಸ್ತಕ ಹ ಮತ್ತೆ ಹೇಳಿದನ ಬಾಗೋತ್ತಪ್ಪ ಉತ್ ಬಿಟ್ಟವು ಆವಾಗಲ್ಲ ಶ್ರುತಿ ಪಿಟ್ಟಿಗೆ ಬರ್ಸೋ ಮದ್ದಿ ಅವನು ಹೇಳ್ಬಿಡ್ರಿ ಆ ಶ್ರುತಿ ಹಿಡ್ಕಂಡ ನೀವೇ ನೀವೇ ಅಂದ್ರಿ ಭಾಗವತ್ ಅವನ ಬಿಟ್ಟು ಮುಡ್ದಂಡಿ ಬರ್ಸೋನ್ ಕಡೆ ಮುರ್ತನ್ರಿ ಅವನಿಗೆ ಯಾರಂತ ಅವ್ರವ್ರೊಳಗೆ ತೊಂತು ಅವರವ್ರೊಳಗೆ ತಿಂದೇನು ಅವರವ್ರೊಳಗೆ ತಂಪು ಅವ್ರವ್ರೊಳಗೆ ದಿನ ದಿ ಮಂಗ್ ಹ ಆದ್ರೂ ಭಾಗವತಪ್ಪ ಸಮಾಧಾನ ಆಗ್ಲಿಲ್ಲ ಚಂಡಿ ಬಾರಿಸುವ ಕಡೆ ನೋಡಿದ್ರು ಅವ್ನು ಸರಿ ಗೊತ್ತಿತ್ರಿ ಹ ಬಿಟ್ಟವ ರಾಮ್ ಭಟ್ರು ರಾಮ್ ಭಟ್ರು ರಾಮ್ ಭಟ್ರು ರಾಮ್ ಭಟ್ ನಾವಣ್ಣು ಮಾಡಿದ್ರು ರಾಮ್ ಭಟ್ ಈ ಪಾಟೀ ಎಸಗಾನ ಮಾಡೋದು ನಮ್ದು ಹಾಗಾದ್ರೆ ನಾವು ಯಶಗಾನ ಮಾಡಿದ್ರೆ ಒಂದು ಹತ್ತು ಹದಿನೈದು ದಿವಸ ನಿಮ್ಮಂತವರ್ಗನ್ನ ಕರೆಸ್ಕೊಂಡು ನಾವು ಅಭ್ಯಾಸ ಮಾಡಿ ಎಸಗಾನ ಮಾಡ್ಬೋದು ಯಾವ ಪ್ರಸಂಗ ಮಾಡ್ತೀವಪ್ಪ ಈ ವರ್ಷ ಯಾವ ಪ್ರಸಂಗ ಮಾಡ್ತೀವಿ ಈ ವರ್ಷ ನಾನು ಅದ ಯಾವ್ದು ಮಾಡುವ ತಲೆ ಬಿಸಿ ಹಾಗಂತ ನಮ್ದು ಒಟ್ಟಾರೆ ಯಶಗಾನ ಮಾಡ್ದಾಗ ಶುದ್ಧ ಪರಂಪರೆ ಯಕ್ಷಗಾನ ಆಗ್ಬೇಕ್ರಿ ಗೋಪಾಲ್ ವೇಷ ಬೇಕ್ರಿ ಪೀಠಕ್ಕೆ ಇಸ್ತ್ರೀ ವೇಷ ಸ್ತ್ರೀ ವೇಷ್ ಬಸ್ಗಾನ ಮಾಡ್ಬಕಾರಿ ಹಾಗಂತ ಒಂದ್ ಹೇಳ್ತೇನ್ರಿ ಭಗವಂತಪ್ಪ ನಿಮ್ಗ ಓ ಈ ಗೋಪಾಲ್ ವೇಷ ಐತೆಲ್ರಿ ಅದನ್ನ ಅದ್ನ ಹೊತ್ತು ನೀವು ಕಣಿಸ್ಬಾರ ಯಾಕೆ ಜನ ಎದು ಹ ಗೋಪಾಲ್ ವೇಷ ಎಷ್ಟ್ ಹೇಳ್ಬೇಕ್ ನಾ ಹೇಳ್ತೇವೆ ಹ ಗಜಮುಖದವಾಗೆ ಸುರ್ಣ ಬಿಟ್ಕಂಡು ಮಾಡೇ ಹಾಂ ಗಜಮುಖದವಾಗೆ ಬಂದ ಮೇಲೆ ಸೂರ್ಣ ಮುಂಧಾವಳಗೆ ಹೋಗ ಹಾಂ ಹಾಂ ಈಗ ನಾವು ಎಷ್ಟು ಗಣ ಮಾಡಬೇಕೋ ನಾವು ನಾಲ್ಕು ಜನ ಇದ್ದೀವಿ ಹಾಂ ಕಿಂಚ ಜ್ವರ ಬೀರನಾ ಹಾಂ ನಾಲ್ಕು ಜನ ಯಾವ ಪ್ರಸಂಗ ಮಾಡಬಹುದು ಯಾವ್ದು ಮಾಡ್ತೀವಿ ಬುಸ್ಮುದ್ರಿ ಕಲ್ಯಾಣ ಮಾಡಿದ್ರೆ ಹೆಂಗ್ರಿ ಯಾವುದು ಗುಸ್ಮುದ್ರಿ ಕಲ್ಯಾಣ ಏ ಸುಭದ್ರಾ ಕಲ್ಯಾಣ ಹಾಂ ಹಾಂ ಅದ್ರಾಗ ಯಾರು ಬೇಕಾ ಒಬ್ಬ ಮಲಬಟ್ಟಿರ್ಬೇಕು ಹಾಂ ಒಬ್ಬ ಕೃಷ್ಣಪ್ಪ ಬೇಕಾ ಹಾಂ ಆಮೇಲೆ ಒಬ್ಬ ಕೌರವ ಬೇಕಾ ಹಾಂ ಆಮೇಲೆ ಒಂದು ಭುಸ್ಮುತ್ರಿ ಬೇಕ್ರಿ ರೀ ಹೌದಪ್ಪ ನಮ್ಮದ್ರೆ ಹ್ಞೂ ಹ್ಞೂ ನಮ್ಗೆ ಸಮಸ್ಯೆ ಅದ್ರಿ ಯಾವ ವೇಷ ಮಾಡೋವ್ರು ಸಿಗ್ತಾರೆ ರೀ ಹಾಂ ಸ್ತ್ರೀ ವೇಷ ಮಾಡೋರ ಕಡಿಮೆ ಸ್ತ್ರೀ ವೇಷ ಮಾಡೋರು ಸಿಗುವುದಿಲ್ಲ ಸೀಗರಿ ಹಾಂ ಅದಕ್ಕೆ ಈ ಹೆಣ್ಣು ವೇಷ ಇಲ್ಲದೆ ಹೋದಂಥ ಮಾಡ್ಬೇಕು ಹಾಂ ಯಾವುದು ಮಾಡೋಣ ಯಾವುದು ಹಾಂ ಹಾಂ ದಗಾ ಪರ್ವ நந்த கௌரவ் கெஞ்சந்தீமா ஜ கிருஷ்ணாந்தி அது ஆலோசனை தின பரக்கி நம் கொடுக்க ನಮ್ಗ್ ಒಪ್ಕೊಂಡು ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಕಷ್ಟ ಉಂಟು ಅದೇ ಬಾಳ ಅನುಕೂಲ ಆಯ್ತಲ್ರಿ ಒಪ್ಕೊಂಡ್ ಬಿಟ್ಟು ಎಂಟತ್ರಿ ನೀವು ಮೂರು ಜನ ಬರ್ಬೋರ್ ಬ್ಯಾರ ಬೇರೆ ಕೊಡ್ಬೇಕ ಒಬ್ಬರ ಹತ್ರ ಕೊಡ್ಬೇಕ ಹ್ಯಾಂಗ ಮಾಡುದು ಎಷ್ಟು ಕೊಡ್ತೇವೆ ಒಬ್ರ ಹತ್ರ ಕೊಡೋದ ಬೇರ್ ಬೇರೆ ನಾವು ನಿಮ್ಮ ಹತ್ರ ಒಬ್ಬರ ಹತ್ರ ಕೊಟ್ರ ಕಡಿಮೆ ಕಡಿಮೇಲಿ ಮುಗಿತೈತಿ ಅಂತ ನೋಡಿದ್ರೆ ಹ ಈಗ ತಲೆ ಮೇಲೆ ನೀರು ಹಾಕಿದ್ರೆ ಕಾಲ್ ಮಟ್ಟ ಬರ್ತೈತಿಲ್ಲ ನಿಮ್ ಪುಟ ಮಾತಾಡಾಕಿ ನಾನು ಅಲ್ಲಿ ನೋಡ್ರಿ ತೋಳಪ್ಪ ಬಂದ ಒಂದು ಮೇಕೆ ಮರಿ ಹೊತ್ಕೊಂಡು ಹೋದ್ರಿ ಅಪ್ಪ ಈಗ ಗೌಡ್ ತವ ಏನ್ ಹೇಳ್ಬೇಕ ನೀನ್ ಒಂದ್ ಕೆಲ್ಸ ಮಾಡ ಇದ್ದಷ್ಟು ಮೇಕೆ ಮರಿ ತಕೊಂಡ ಗೌಡ್ ಹಟ್ಟಿ ಹೋಗ ನಾನು ಗೌಡ್ರವನ್ ಸುಡಾಕ ಕಟ್ಟಿಗೆ ತಗೊಂಡ್ ಬರ್ಬಾಕ್ರಿ ಯಾರು ಸುಡ್ಲಿಕ್ಕೆ ಗೌಡ್ರವನ್ ಸುಡಾಕ ಗೌಡ್ರ ಗೌಡ್ರವನ್ ಒಲಿ ಸುಡಾಕ ಹಾಗೆ ಕಟ್ಟಿಗೆ ತಗೊಂಡ್ ಬರ್ಬಾಕ ಕಟ್ಟಿಗೆ ಸೊಪ್ಪು ಅಲ್ಲ ತಕೊಂಡ್ರೆ